Hi friends, welcome to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಊರಲ್ಲಿ ನಮ್ಮ ಮನೆಯಲ್ಲಿ ಹಸು ಕರು ಹಾಕಿತ್ತು ಅಂತ ಹೇಳಿ ಅಮ್ಮ ಗಿಣ್ಣದ ಹಾಲನ್ನ ಕೊಟ್ಟು ಕಳಿಸಿದ್ರು. ನಮ್ಮ ಸೈಡಲ್ಲಿ ಗಿಣ್ಣನ ಹೇಗೆ ಮಾಡ್ತಾರೆ ಅಂತ ಇವತ್ತು ತೋರಿಸ್ಕೊಡ್ತೀನಿ. ಅಮ್ಮ ಒಂದು ಚಿಕ್ಕ ಲೋಟ ಆಗುವಷ್ಟು ಹಾಲನ್ನ ಕೊಟ್ಟು ಕಳಿಸಿದ್ರು. ಅದಕ್ಕೆ ನಾನು ಇಲ್ಲಿ ಅರ್ಧ ಲೀಟರ್ನ ಹಾಲು ಯೂಸ್ ಮಾಡಿ ಗಿಣ್ಣ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಆರೆಂಜ್ ಕಲರ್ ಪ್ಯಾಕೆಟಲ್ಲಿ ಹಾಲು ತಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಗಿಣ್ಣದ ಹಾಲನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ ಬಾಟಲ್ಗೂ ಸಹ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳೆದು ಆ ನೀರನ್ನು ಸಹ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಪೂನಲ್ಲಿ ಆ ಹಾಲನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾನಿಲ್ಲಿ ಒಂದು ಬೌಲಷ್ಟು ಕಪ್ಪು ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ, ಅದನ್ನ ಆ್ಯಡ್ ಮಾಡಿಕೊಂಡೆ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆಯಲ್ಲೂ ಸಹ ಮಾಡ್ಕೋಬೋದು, ನನಗೆ ಸಕ್ಕರೆದು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಕಪ್ಪು ಬೆಲ್ಲವನ್ನು ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಒಂದು ಸಲ ಸ್ವೀಟ್ ಚೆಕ್ ಮಾಡ್ಕೊಳ್ಳಿ, ನಿಮಗೇನಾದರೂ ಸ್ವೀಟ್ ಕಡಿಮೆ ಆಗಿದೆ ಅಂತ ಅನಿಸಿದರೆ ಸ್ವೀಟ್ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನನಗೆ ಸ್ವಲ್ಪ ಸ್ವೀಟ್ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಉಂಟು, ಹಾಗಾಗಿ ಮತ್ತೆ ಕಾಲು ಕಪ್ಪಷ್ಟು ಬೆಲ್ಲನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಬೆಲ್ಲ ತಳದಲ್ಲಿ ಇಲ್ಲ, ಚೆನ್ನಾಗಿ ಕರಗಿದೆ. ಇವಾಗ ಇನ್ನೊಂದು ಪಾತ್ರೆ ತೊಗೊಂಡು ಆ ಬೆಲ್ಲ ಮತ್ತು ಹಾಲು ಮಿಕ್ಸ್ ಮಾಡಿದ್ದನ್ನ ಸೋಸ್ಕೋಬೇಕು. ಯಾಕೆಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಇದ್ದರೆ ಹೋಗುತ್ತೆ ಅಂತ ಅಷ್ಟೇ. ಅದನ್ನು ನೀವು ಸಕ್ಕರೆಯಲ್ಲಿ ಮಾಡಿದರೆ ಸೋಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಬೆಲ್ಲ ತೊಗೊಂಡಿರೋದ್ರಿಂದ ಇವಾಗ ಸೋಸ್ಕೋತಾ ಇದ್ದೀನಿ. ಇವಾಗ ಇದನ್ನು ಬೇಯೋಕೆ ಇಡೋಣ. ಫಸ್ಟ್ ಗ್ಯಾಸ್ ಆನ್ ಮಾಡಿ ಇಡ್ಲಿ ಬೇಯಿಸೋ ಪಾತ್ರೆ ಇಟ್ಟು ಅದರೊಳಗೆ ಆ ಸೋಸಿದ ಹಾಲನ್ನು ಇಟ್ಟು ಮುಚ್ಚಳ ಮುಚ್ಚಿ 10 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಗ್ಯಾಸು ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ತುಂಬ ಹೈ ಫ್ಲೇಮ್ ಬೇಡ. ಅದಾದ ನಂತರ ಬೆಂದಾದಮೇಲೆ ಇದನ್ನು ಹೇಗೆ ಚೆಕ್ ಮಾಡೋದಂತ ತೋರಿಸ್ತೀನಿ. ಹೀಗೆ ಮುಚ್ಚಳ ಓಪನ್ ಮಾಡಿ ನೋಡಿದಾಗ ಈ ಥರ ಇರುತ್ತೆ. ಇದನ್ನು ಹೀಗೆ ಚುಚ್ಚಿ ನೋಡಬೇಕು. ಆವಾಗ ಆ ಹಾಲಿನ ಅಂಶ ಏನಾದರೂ ಸ್ಪೂನಿಗೆ ಅಂಟ್ಕೊಂಡ್ರೆ ಅದು ಬೆಂದಿಲ್ಲ ಅಂತ ಅರ್ಥ. ನೋಡಿ, ಇವಾಗ ಇದಕ್ಕೆ ಯಾವುದೇ ರೀತಿ ಹಾಲಿನ ಅಂಶ ಅಂಟ್ಕೋತಾ ಇಲ್ಲ, ಹಾಗಾಗಿ ಇದು ಚೆನ್ನಾಗಿ ಬೆಂದಿದೆ ಅಂತ. ಅದನ್ನು ಹಾಗೆ ತಣ್ಣಗಾಗೋಕ್ಕೆ ಬಿಡಬೇಕು ನ್ಯಾಚುರಲ್ ಆಗಿ, ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಅದಾದಮೇಲೆ ಚೆನ್ನಾಗಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಬೆಲ್ಲ ಹಾಕಿ ಮಾಡಿದಂಥ ಆರೋಗ್ಯಕರವಾದ ಹಸು ಹಾಲಿನ ಗಿಣ್ಣು ರೆಡಿಯಾಗಿದೆ. ನಿಮಗೂ ಎಲ್ಲಾದರೂ ಗಿಣ್ಣು ಹಾಲು ಸಿಕ್ಕಿದರೆ ನೀವು ಒಂದು ಸಲ ಈ ಥರ ರೆಸಿಪಿ ಟ್ರೈ ಮಾಡಿ. Thank you for watching.